ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಮ್ಮ ಜೊತೆ ಯಾರು ಅದಾರಪ್ಪ ಅಂತಂದ್ರೆ ಇವಾಗ Prank Kannadiga ಬ್ರೋ, ಹಾಗೆ ಅದ್ರ ಜೊತೆಗೆ ಮತ್ತೊಬ್ರು ಇನ್ನೊಬ್ರು ಸಹ ಸದಸ್ಯರಾಗಿರುವಂಥ ಹಾಗೆ Gagan Sanchari ಅವರು ಕೂಡ ನಮ್ಮ ಜೊತೆನೇ ಇದ್ದಾರೆ. ಅವರು ನೋಡ್ಬೋದು, ಇಲ್ಲೇ ಅದಾರ. ಹಂಗೆ ಮತ್ತೊಬ್ರು ನಮ್ಮ ಫ್ರೆಂಡ್ ಅದಾರ. ಹಾಯ್ ಅಂತೇಳಿ ಬ್ರೋ. ಈಗ ನಾವು ತುಂಬಾನೇ ತುಂಬ ಎಂಟರ್ಟೈನ್ ಆಗಿದೆ ನಮ್ಗಂತ್ರ, ಪೂರಾ ತುಂಬ ಮಜಾ, ಫುಲ್ ಅಪ್ಪಟ ಮಜಾ ಬಂದೈತಿ. ಈಗ ನೋಡ್ಬೇಕು ನೆಕ್ಸ್ಟ್ ಪ್ಲ್ಯಾನ್ ಏನೈತೆ ಅನ್ನೋದನ್ನ.
ಮುಂದೆ ಅಪ್ಡೇಟ್ ಕೊಡ್ತೇವೆ.
ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಮುಂದೆ ಅಪ್ಡೇಟ್ ಕೊಡ್ತಾ ಇರ್ತೀನಿ.
ಅವರು ನಮ್ಮ ಬ್ರೋ ಯಾರೋ ಒಂದ್ಸಲ ಫೇಸ್ ತೋರಿಸ್ಬಿಡ್ತೀನಿ ನೋಡ್ರಿ. ಅವರು ಯಾರಪ್ಪ ಅಂತಂದ್ರೆ ಇಲ್ಲೇ ನೋಡ್ರಿ, ಇಲ್ಲೇ ಅದಾರ ಅವರು, ಇವರೇ. ಹಾಯ್ ಹೇಳಿ ಬ್ರೋ. ನೋಡಿ, ನಿಮ್ಗೆ ಹಾಯ್ ಹೇಳ್ತಾ ಇದ್ದಾರೆ. ಈಗ ಈ ಕಡೆ ನೋಡಿ, Gagan Sanchari ಅವರು ಕೂಡ ಇಲ್ಲೇ ಇದ್ದಾರೆ. ನಾವು ಎಂಟರ್ಟೈನ್ಮೆಂಟ್ ಮಾಡಕಂತ ಹೇಳಿ ಹೋಗ್ತಾ ಇದ್ದೇವೆ. ನೀವು ಕೂಡ ನಮ್ಮ ಜೊತೆ ಜಾಯಿನ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾವು ಎಲ್ಲ ಅಂದ್ರೆ ಗೋಲ್ ಗುಂಬಜ್ ಹೊಂಟೀವಿ. ಅದಕ್ಕಿಂತ ಮುಂಚೆ ಸ್ವಲ್ಪ ನಾಷ್ಟ ಪೇಟ್ ಪೂಜೆ ಮಾಡ್ತೀವಿ. ಪೂಜೆ ಇಲ್ಲದೆ ಮಾಡಿದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಬನ್ನಿ ಹೋಗೋಣ. ಇವಾಗ ನಾವು ಎಲ್ಲಿ ಐತಪ್ಪ ಅಂತಂದರೆ ಗಾಂಧಿ ಚೌಕ್ ಒಳಗೆ ಅದೀವಿ. ನೋಡ್ಬೋದು, ಟ್ರಾಫಿಕ್ ಎಲ್ಲ ಇದೆ. ಇವಾಗ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು.
Prank Kannadiga ಅಂತ.
ಅವರು Prank Kannadiga ಬ್ರೋ ಬಾಜು ಇದ್ದಾರ, ಮೊಬೈಲ್ ನೋಡತ್ತಾರ. ಬರ್ರಿ ಹೋಗೋಣ. ಇವಾಗ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಬಟ್ ಗಾಡಿ ಹಿಂದೆ ಫಾಲೋ ಮಾಡ್ಬೇಕಷ್ಟೇ.
Prank Kannadiga ಅವರಿಂದ ಫಾಲೋ ಮಾಡಿ.
ಎಕಡೆ ಹೊಂಟಾರೋ ಬ್ರೋ ಹನ್ಕತ್ತಾರ. ನೋಡ್ಬೋದು ಗಾಡಿ ಯಾವ ರೇಂಜ್ಗೆ ಹೋಗ್ತಾ ಇದೆ ಅಂತೇಳಿ. ನಮ್ಮ ಜೊತೆ ಕ್ಯಾಮ್ರಾಮ್ಯಾನ್ ಇದ್ದಾರೆ.
ಹಂಗೆ Gagan Sanchari.
Gagan Sanchari ಅವರು ಕೂಡ ಇದ್ದಾರೆ. ಅವ್ರ ಜೊತೆ ಎಲ್ಲರೂ ನಾವು ಕೂಡಿ ಈಗ ಗೋಲ್ ಗುಮ್ಮಟ್ ಸೈಡ್ ಹೋಗ್ತಾ ಇದ್ದೇವೆ. ನೋಡ್ಬೋದು, ಗಾಡಿ ರೇಸ್ ಹಚ್ಚ ಆಗಿದೆ. ಹಾಗೂ ಇನ್ನೂವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ಬಸವೇಶ್ವರ ಸರ್ಕಲ್ ಬಂತ. ಬಸವೇಶ್ವರ ಸರ್ಕಲಿಂದ ತಗೋಬಾಯ್. ಇಲ್ಲಿ ಕೂಡ ಟ್ರಾಫಿಕಲ್ಲಿ ಇದ್ದೀವಿ. 10 ಮಿನಿಟಲ್ಲಿ ಓಪನ್ ಆಗುತ್ತೆ. Hi friend,
Hi hi.
Hi. ನೋಡಿ, ಪ್ರತಿಯೊಬ್ಬರು ಹಾಯ್ ಹಾಯ್ ಹೆಲೋ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಮಸ್ತ್ ಮಜಾ ಆಗಿರಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಕ್ಯಾಮ್ರಾಮ್ಯಾನ್, ನಮ್ಮ ಬ್ರದರು
NS
NS Anil.
Anil.
NS
ಆನಿ.
ಹಾ.
ಓಕೆ ಫ್ರೆಂಡ್ಸ್, ನೋಡ್ರಿ ನಾವು ಈಗ ಸ್ಟೇಡಿಯಂ ಮುಂದೆ ಇಲ್ಲಿ ಎಗ್ ರೈಸ್ ತಿನ್ನಕಂತೇಳಿ ಬಂದೀವಿ. ಬರ್ರಿ ಎಗ್ ರೈಸ್ ತಿನ್ನಮು, ಅಲ್ಲಿನ ಒಂದು ಟೇಸ್ಟ್ ಕೂಡ ಹೇಳುಮಂತ. Gagan Sanchari, Prank Kannadiga bro ಮತ್ತೆ ಇನ್ನುಳಿದ ಸಹ ಸದಸ್ಯರು ಕೂಡ ಇಲ್ಲೇ ಇದ್ದಾರ. ಬರ್ರಿ ಹೋಗೋಣ ನಾವು ಈಗ. ಇದೆ ನೋಡ್ರಿ, ಇದು ನಮ್ಮ ಜಿಲ್ಲಾ ಕ್ರೀಡಾಂಗಣ ಸ್ಟೇಡಿಯಂ. ಇದರ ಒಂದು ಮುಂದಿನ ಸೈಡೇ ಅದೀವಿ. ಇಲ್ಲಿ ಇದೊಂದು ಫೇಮಸ್ ಅಂಗಡಿ ಇರೋ ಫೇಮಸ್ ಪ್ಲೇಸ್ ಇದೆ ಇದು. ನಮ್ಮ Prank Kannadiga ಅವ್ರ ಜೊತೆ ಒಂದು ಚಿಕ್ಕ ಮೋಸ ಆಯ್ತು. ಏನಪ್ಪಾ ಅಂತಂದ್ರೆ ಅವರು ರೆಕಾರ್ಡಿಂಗ್ ಬಟನೇ ಸ್ಟಾರ್ಟ್ ಮಾಡಿಲ್ಲ. ಬ್ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ರೆ ಅವರು ಏನಂತಾರಂದ್ರೆ ರೆಕಾರ್ಡಿಂಗ್ ಬಟನೇ ಆನ್ ಮಾಡಿಲ್ಲ ಅವರು. ಇವಾಗ ಮತ್ತೆ ರಿಟರ್ನ್ ಆಗಿ ಒಂದು ರೆಕಾರ್ಡ್ ಆನ್ ಬಟನ್ ಮಾಡ್ಕೊಂಡು ಬಂದು ಇಲ್ಲಿ ಬರ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ವಿಡಿಯೋ ಮಾಡ್ಕೊತ ಬರ್ತಾ ಇದ್ದಾರೆ. ನಾ ಇರೋದು ಇವಾಗ ಇಲ್ಲಿ ಎಗ್ ರೈಸ್ ಪ್ಲೇಸಸ್ಗೆ. ಇವರು ನಮ್ಮ ಬ್ರದರ್ ಅವರು. ಈಗ ಸ್ವಲ್ಪ ದಿನದಲ್ಲಿ ಇವರು ಕೂಡ ಒಂದು ಇಂಡಿಯನ್ ಟೂರ್, ಇವರು ಒಂದು ಬ್ಲಾಗ್ ಬರ್ತಾವ. ಇವರು ಆಲ್ ಇಂಡಿಯಾ ತಿರುಗಾಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಯಾರ. ಇದ್ರ ಬಗ್ಗೆ ನಿಮ್ಮನ್ನೊಂದು ಎರಡು ಮಾತು ಹೇಳಬೇಕು.
ಇವರು ನಮ್ಮ ಫ್ರೆಂಡ್.
ನಾನು ಹೇಳ್ತಿದ್ದೇನೆ ಎಲ್ಲರಿಗೂ, ಟೂರ್ ಮಾಡಿ, ಇಲ್ಲ ಅನ್ನಲ್ಲ ಬ್ರೋ.
ಬ್ರೋ. ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ಸಮೀರು. ನಾನು ಸ್ವಲ್ಪ ಇಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ಆಗಲೇ ಇವರು ರೆಕಾರ್ಡಿಂಗ್ ಓಪನೇ ಮಾಡಿಲ್ಲ, ಆನೇ ಮಾಡಿಲ್ಲ, ಏನೂ ಶೂಟೇ ಆಗಿಲ್ಲ.
ಹಾ. ಹಾ. ನಾನು ಅದೆಲ್ಲ ಕೇಳಿಲ್ಲ, ನಿಮ್ಮ ಹೆಸರು ಕೇಳಿ.
ನನ್ನ ಹೆಸರು ಸಮೀರ್.
ಹಾ.
ಹಾ, ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾಕರ್ ಅಂತ.
ಜೋರಾಗಿ ಹೇಳಿ.
ನಮ್ಮ ಹೆಸರು ಸುಧಾಕರ್ ಅಂತ. ನಾನು ಈಗ ಟೂರ್ ಮಾಡ್ಬೇಕಂತ ಇದು ವಿಚಾರ ಮಾಡಿದ್ದೇನೆ, ಆಲ್ ಇಂಡಿಯಾ ಟೂರು. ಅದು ನಾನು ಈಗ ನನ್ಗೋಸ್ಕರ ಟೂರ್ ಮಾಡ್ತಾ ಇಲ್ಲ, ಜನಗಳಿಗೋಸ್ಕರ ಟೂರ್ ಮಾಡ್ತಾ ಇದ್ದೀನಿ ನಾನು. ಏಕೆಂದರೆ ಬೆಳೆಯೋದು ಕೂಡ ಮಾಡ್ತಾ ಇಲ್ಲ. ಅಂದ್ರೆ ಈಗ ಯಾರು ಪ್ಲೇಸ್ ನೋಡಿರಲ್ಲ, ಅವರು ಪ್ಲೇಸ್ ನೋಡ್ಲಿ ಅಂತ ನಾನು ಟೂರ್ ಮಾಡ್ತಾ ಇದ್ದೀನಿ. ಅದಕ್ಕಂತ ನೀವು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ಬೇಕು ಅಂತ ವಿನಂತಿ.
ನೋಡ್ರಿ ಫ್ರೆಂಡ್ಸ್, ಇವರು ನೋಡ್ರಿ ಒಂದು ಇದು ಇವರು ಸ್ಟಾರ್ಟ್ ಮಾಡಕ್ಕೆ ಟೈಮ್ ಇದೆ. ಕೆಲವು ಕಾರಣಗಳಿಂದ ಏನೈತೆ ಇದು ಈ ಒಂದು ಕಾರ್ಯ ಆರಂಭ ಆಗಿಲ್ಲ. ಕೆಲವೊಂದು ಚಿಕ್ಕ ಪುಟ್ಟ ಇವರು ಕಾರ್ಯಗಳಿಂದ, ಇವ್ರ ಪರ್ಸನಲ್ ಕೆಲಸ ಇರೋ ಕಾರಣಕ್ಕಾಗಿ ಇನ್ನೂ ಚಾಲು ಮಾಡಿಲ್ಲ. ಆದಷ್ಟು ಬೇಗ ಇವರು ಚಾಲು ಮಾಡ್ತಾರಂತ ಹೇಳಿ ನಾನು ನಂಬ್ಕೋತೀನಿ. ಹೇಳ್ಬಿಡಿ ಬ್ರೋ. ಒಂದ್
ಆದಷ್ಟು ಬೇಗ ಎಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಚಾನೆಲ್ ಓಪನ್ ಮಾಡುತ್ತಿರೋದು Appu boss 0077 ಅಂತ. ಎಲ್ಲರೂ ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇವರು Appu boss 0077 ಹೌದಲ್ಲ?
ಹೌದು.
ಈ ಒಂದ್ ಚಾನಲ್ ಬೇಗನೆ ಚಾಲು ಆಗ್ತದೆ. ಇವರು ಒಂದು ಚಾನಲ್ಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಿಮ್ಗೆ ಈ ಒಂದು ವಿಡಿಯೋ, ಅವ್ರು ಹಾಕುವಂತ ವಿಡಿಯೋ ಮತ್ತೆ ಅವ್ರ ಕಂಟೆಂಟ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಬೆಸ್ಟ್ ಆಗಿ ಕಮೆಂಟ್ ಹಾಕಿ ಫ್ರೆಂಡ್. ಮತ್ತೆ ನಮ್ ಬ್ಲಾಗ್ ಅಲ್ಲಿ ಬರುತ್ತೆ. ನಿಮ್ಗೆ ಹೇಗ ಅನಿಸ್ತಾ ಇದೆ?
ನನಗೂ ಖುಷಿ ಆಗ್ತಾ ಇದೆ ನಿಮ್ಮ ಬ್ಲಾಗ್ನಲ್ಲಿ ನಾನು ತಿಳ್ಕೊಂಡಿದ್ದೆ ಸಮೀರ, ನಾನು ನಿನ್ ಬ್ಲಾಗ್ ನಲ್ಲಿ ಬರ್ತೀನಿ ಅಂತ. ಆದ್ರೆ ಈಗ ತಿಳ್ಕೊಂಡೆ ನಿನ್ ಬ್ಲಾಗ್ ನಲ್ಲಿ ಬರ್ತೀನಿ ಅಂತ. ಅದಕ್ಕೆ ನಾನು ತುಂಬಾ ಖುಷಿಯಾಗಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಬ್ರೋ.
ಓಕೆ, ನಮ್ ಸಪೋರ್ಟ್ ಅಂತ ಇದ್ದೇ ಇರುತ್ತೆ.
ಹಾಗೆ ಜನಗಳ ಸಪೋರ್ಟ್ನು ಇರ್ಬೋದು, ನನ್ಗೆ ಇರ್ಬೇಕು.
ಆದಷ್ಟು ಬೇಗ ಇವರು ಕೂಡ ತಮ್ಮ ಒಂದು ಚಾನೆಲ್ ನಲ್ಲಿ ಬರ್ತಾರಂತ ಹೇಳ್ತಾ ಈಗ ಕಂಟಿನ್ಯೂ ಮಾಡೋಣ ಬ್ಲಾಗ್. ನಮ್ ನಾಷ್ಟ ಬಂದಿದೆ, ನಾಷ್ಟ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲರೂ ಫ್ರೆಂಡ್ಸ್ನು ನಾಷ್ಟ ಕನ್ನಡಿಗ ಬ್ರೋ ಇಲ್ಲೇ ಇದ್ದಾರೆ, ಮತ್ತೆ ನಮ್ ಬ್ರೋನು ಎಲ್ಲರೂ ಇಲ್ಲೇ ಇದ್ದೀರಿ. ನಾವು ಕೂಡ ಇಲ್ಲಿ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿದ ನಂತರ ಸಿಗ್ತೀವಿ. ಇವರು ಒಂದು ಹೊಸ ಚಾನೆಲ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇವರಿಗೂ ಕೂಡ ಸಪೋರ್ಟ್ ಮಾಡಿ. ಇಲ್ಲಿ Prank Kannadigaರು ಇದ್ದಾರೆ, ಅವರೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಲೋ ಫ್ರೆಂಡ್ಸ್, ನೋಡ್ರಿ ಇವಾಗ ನಾವು ನಾಷ್ಟ ಮಾಡ್ಕೊಂಡು ಬಂದೀವಿ. ಎಲ್ಲಿ ಬಂದೀವಪ್ಪ ಅಂತಂದ್ರೆ ಇವಾಗ ಪ್ರೆಸೆಂಟ್ ಬಂದಿರೋದು ಗೋಲ್ಗುಮಟ್ ಕಡೆ. ಈಗ ಆಲ್ರೆಡಿ ಗೋಲ್ಗುಮಟ್ಟಿನೂ ನಾವು ವಿಡಿಯೋ ಹಾಕಿನಿ, ಇಲ್ಲೇನು ಜಾಸ್ತಿ ತೋರಿಸಲ್ಲ. ಮತ್ತು ನೆಕ್ಸ್ಟ್ ಮುಂದೆ ಎಲ್ಲಿಗಾದ್ರೂ ಹೋದರೆ ಅಲ್ಲಿಂದ ಒಂದು ವಿಡಿಯೋ ಏನೈತಿ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಇವಾಗ ಪ್ರೆಸೆಂಟಾಗಿ ಸುಮ್ಮ ಅಷ್ಟೇ, ನಾ ಜಾಸ್ತಿ ತೋರಿಸಲ್ಲ, ಯಾಕಂದ್ರೆ ಆಲ್ರೆಡಿ 2 ವಿಡಿಯೋ ಗೋಲ್ಗುಮಟ್ಟಿಂದ ನಿಮ್ಗೆ ತೋರಿಸಿದ್ದೀನಿ, ಅಷ್ಟೇನು ಜಾಸ್ತಿ ಏನೂ ಇಲ್ಲ. ಓಕೆ ಹಲೋ ಫ್ರೆಂಡ್ಸ್, ನೋಡ್ರಿ ಇವಾಗ ನಾವೆಲ್ಲ ಬೆಳಗ್ಗೆ ನಾಷ್ಟ ಎಲ್ಲ ಮಾಡಿಕೊಂಡು ಗೋಲ್ಗುಮಟ್ಗೆ ಹೋಗಿ ಬಂದ್ವಿ. ಈಗ ನೆಕ್ಸ್ಟ್ ಇಲ್ಲಿ ಬಾರಕಮನ್ಗೆ ಹೋಗ್ತಾ ಇದ್ದೇವೆ. ಬಾರಕಮನ್ನಲ್ಲಿ ಅಲ್ಲಿ ಒಂದು ಇಂಟರ್ವ್ಯೂ ಬ್ಲಾಗ್ ಮಾಡೋದಿದೆ, ಮತ್ತೆ ಒಂದು ಬಾರಾಕಮಾನ್ ಅಂತೇಳಿ ಒಂದು ಸಿಂಪಲ್ ಆಗಿ ವಿಡಿಯೋ ಮಾಡೋದಿದೆ, ಅದನ್ನ ಮಾಡೋಣ ಅಂತ ಬನ್ನಿ ಹೋಗೋಣ. ಏ ಬೈ, ಹ್ಯಾಂಡಲ್ ಲಾಕ್ ಮಾಡ, ಬನ್ನಿ ಹೋಗೋಣ ಅಂತ. ಇವಾಗ ನೋಡಿ ನಾವು ಇಲ್ಲಿ ಉಮಾ ರೆಸ್ಟೋರೆಂಟ್ಗೆ ಚಹಾ ಕುಡಿಯೋಕಂತ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಇವರು ನಮ್ಮ ಫ್ರೆಂಡು, ಇವರು ನಮ್ಮ ಫ್ರೆಂಡು.
ತೆಗಿ ತೆಗಿ ರೊಕ್ಕ ತೆಗಿ ಪಟ್ನೆ ತೆಗಿ ರೊಕ್ಕ.
ಹಲೋ ಫ್ರೆಂಡ್ಸ್, ನೋಡ್ರಿ ಈಗ ನಾವು ಪಾಟೀಲ್ ಪ್ಲಾನೆಟ್ ಹೊಂಟಿವಿ, ಸೋಲಾಪುರ್ ರೋಡು. ಅಲ್ಲಿ Gagan Sanchari ಮತ್ತೆ Prank Kannadiga ಅವರು ಬರ್ತಾ ಇದ್ದಾರೆ. ನಾವಲ್ಲಿ ಹೋಗೋಣ, ಅಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನೋಡೋಣ. ಮತ್ತೆ ಓಕೆ ಹೋಗೋಣ ಬರ್ರಿ. ಈಗ ಎಲ್ಲದೀವಪ್ಪ ಅಂತಂದ್ರೆ ನೋಡ್ಬೋದು, ಇಲ್ಲಿ ಶಿವಾಜಿ ಸರ್ಕಲ್ ರೋಡ್ಗೆ ಇದ್ದೇವೆ, ಆ ಸೈಡ್ಗೆ ಹೋಗ್ತಾ ಇದ್ದೇವೆ.
ಶಿವ ಸರ್ಕಲ್.
ಬನ್ನಿ ಹೋಗೋಣ. ನೋಡಿ Gagan Sanchari ಅವರು ಮುಂದಿನ ಗಾಡಿಯಲ್ಲಿ ಇದ್ದಾರೆ. ಇಲ್ಲಿ ನಾವು ಮತ್ತೆ ನಮ್ಮ ಗೆಳೆಯ ಸುಧಾಕರ್ ಅವರಿದ್ದಾರೆ.
ಒಂದು ವಿಡಿಯೋ ಮಾಡಿ.
ಸರಿ ಸರಿ.
ಬ್ರೋ, ನಮ್ಮ ವಿಡಿಯೋ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ Prank Kannadiga bro ಅವ್ರು ಬಂದಿದ್ದಾರೆ. ಇವರು ವರ್ಲ್ಡ್ ಫೇಮಸ್, ಇಡೀ ಕರ್ನಾಟಕ ಸುತ್ತ ತುಂಬೆಲ್ಲ ಸುತ್ತಾ ಇದ್ದಾರೆ. ನೋಡ್ಬೋದು Prank Kannadiga bro ಅವರು. ಹಲೋ ಫ್ರೆಂಡ್ಸ್, ನೋಡ್ರಿ, ಇವತ್ತಿನ ಈ ಒಂದು ಎಂಡಿಂಗ್ ವಿಡಿಯೋ ತಗೋತಾ ಇದ್ದೇನೆ. ಇವತ್ತಿನ ದಿವಸ ನಾನು, Gagan Sanchari bro, Prank Kannadiga bro, Sudhakar bro and Ani bro, ನಾವೆಲ್ಲರೂ ಮತ್ತು ಇನ್ನೊಂದಿಬ್ಬರು ಫ್ರೆಂಡ್ಸ್ ಇದ್ದರು. ನಾವೆಲ್ಲರೂ ಕೂಡಿ ಇವತ್ತು ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ. ಫಸ್ಟ್ ಅಂದ್ರೆ ನಾಷ್ಟ ಮಾಡಕ್ಕೆ ಹೋದ್ವಿ. ಅದು ಆದ ನಂತರ ಸೀದಾ ಗೋಲ್ಗುಮಟಿಗೆ ಹೋದ್ವಿ. ಗೋಲ್ಗುಮಟದಿಂದ ಬಂದ ರೂಮಿಗೆ ಬಂದೆವು. Prank Kannadiga bro ರೆಡಿಯಾಗಿ ಮತ್ತೊಂದು ಎರಡು ಕಡೆ ಸ್ಕೂಲ್ ವಿಸಿಟ್ ಮಾಡಕ್ಕೆ ಹೋದರು. ಅವ್ರು ಆ ಕಡೆ ಹೋದರು. ನಾನು, ಅನಿ ಬ್ರೋ, ಸುಧಾಕರ್ ಬ್ರೋ ಮತ್ತು ನಮ್ಮ Gagan Sanchari bro, ನಾವೆಲ್ಲರೂ ಎಲ್ಲಿಪ್ಪ ಅಂತಂದ್ರೆ ಬಾರಕಮಾನ್ಗೆ ಹೋದ್ವಿ. ಅಲ್ಲಿದಿಂತ ಅದು ಎಲ್ಲ ಅಲ್ಲಿ ಏನು Gagan Sanchari ಅವರು ವಿಡಿಯೋ ಮಾಡಬೇಕಿತ್ತು, ಅವ್ರು ವಿಡಿಯೋ ಮಾಡ್ಕೊಂಡ್ರು. ನಂತರ ನಾವೆಲ್ಲರೂ ಕೂಡಿ ಸೀದಾ ಪಾಟೀಲ್ ಪ್ಲ್ಯಾನೆಟ್ಗೆ ಹೋದೆವು. ಪಾಟೀಲ್ ಪ್ಲ್ಯಾನೆಟ್ ಹೋಗಿ ಫುಲ್ ಎಂಜಾಯ್ ಮಾಡಿದರು. ಅಲ್ಲಿ ನಮ್ಮ Prank Kannadiga bro ಅವರು ಕೂಡ ಅಲ್ಲಿಗೆ ಬಂದಿದ್ದರು. ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ. ಈಗ ನೋಡ್ರಿ, ನಾವೆಲ್ಲ ಮುಗಿಸ್ಕೊಂಡು ನಾನು ನಂತರ ಇಲ್ಲಿ ಮನೆಗೆ ಬಂದಿದ್ದೀನಿ. ಯಾಕಪ್ಪ ಅಂದ್ರೆ ನನಗೆ ಒಂದು ವಿಡಿಯೋ ಎಂಡಿಂಗ್ ತೊಗೊಳೋದಿತ್ತು ಇದ್ರದ್ದು. ಹಾಗಾಗಿ ಏನೈತಿ, ನಾನು ಅಲ್ಲಿದ್ದಿಂತ ಜಲ್ದಿ ಬಂದೆ. ಮತ್ತು ಉಳ್ಕಿದವರು ನಮ್ಮ ಅನಿ ಬ್ರೋ ಮತ್ತು ಅವರು ಸುಧಾಕರ್ ಬ್ರೋ ಅವರು ಕೂಡ ತಮ್ಮ ಮನೆಗೆ ಹೋದರು. ಹಾಗೆ ನಮ್ಮ Prank Kannadiga bro ಮತ್ತು ನಮ್ಮ Gagan Sanchari bro ಅವರು ಈಗ ರೂಮ್ ಮಾಡ್ಕೊಂಡಿದ್ದಾರೆ. ಅವ್ರು ನಾಳೆಗೆ ಮುಂಜಾನೆ ಮತ್ತು ಅವ್ರ ಜರ್ನಿ ಕಂಟಿನ್ಯೂ ಮಾಡೋರು ಅದಾರ. ಈ ಒಂದು ವಿಡಿಯೋ ನಿಮಗೆ, ಅವ್ರು ಎಲ್ಲರೂ ಜರ್ನಿ ಮಾಡೋರು ಅದಾರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥದ್ದೇ ಒಂದು ಇನ್ನೊಂದು ವಿಡಿಯೋದೊಳಗೆ ಸಿಗುವಂತ ಅಲ್ಲಿವರೆಗೂ tata, bye bye and good night.